Audio Jungle.
ನೀವು ನೋಡ್ತಾ ಇದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಆಗಸ್ಟ್ ಹದಿನೈದರ ಸ್ವತಂತ್ರ ದಿನಾಚರಣೆಯನ್ನು ಸಡಗರದಿಂದ ಆಚರಿಸಲಾಗುವುದು. ಪ್ರತಿ ಇಲಾಖೆಯ ಅಧಿಕಾರಿಗಳು ಕಡ್ಡಾಯವಾಗಿ ಈ ದಿನಾಚರಣೆಯಲ್ಲಿ ಭಾಗವಹಿಸಬೇಕು ಎಂದು ತಹಶೀಲ್ದಾರ್ ಮೇಘನಾ ಹೇಳಿದರು. ಇಂದು ತಾಲೂಕು ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ನಿರಂತರ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಪಟ್ಟಣದ ಹಳೆ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಡೆಸಲಾಗುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ನಾಗರಿಕರು ಭಾಗವಹಿಸಬೇಕು ಎಂದರು. ತಾಲೂಕಿನ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕಡ್ಡಾಯವಾಗಿ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಲಾಗುತ್ತಿದ್ದು, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವವರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ತಮ್ಮ ಸಾಧನೆಯ ಪಟ್ಟಿಯೊಂದಿಗೆ ಅರ್ಜಿಗಳನ್ನು ಸಲ್ಲಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಾಮಕೃಷ್ಣ, ಸಿರಸ್ತೆದಾರ್ ಉಮೇಶ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಶಾರದಾ ಗುರುಮೂರ್ತಿ ಹಾಗೂ ಇತರ ಇಲಾಖಾ ಅಧಿಕಾರಿಗಳು ಹಾಜರಿದ್ದರು. T V forty six Malenadu news, Sakleshpur.
ಹಾಂ,
ಒಂದು ಸ್ಟೇಜ್ ರೆಡಿ ಮಾಡಿಕೊಡ್ಬೇಕು.
ಮೈಕು.
ಮೈಕ್.
ಆಯಿತು.
ನಮ್ಮೂರು ಡ್ಯಾನ್ಸ್ ವ್ಯವಸ್ಥೆ ಆಗಿದೆ ಮೇಡಮ್. ಆಲ್ರೆಡಿ ಒಂದು ಮೀಟಿಂಗ್ ಕರೆದು ಮಾಡಾಗಿದೆ.
ಹಾಂ,
ನಾನು ಬಂದ ನಾನು ಬಂದು ಒಂದು ವರ್ಷ ಸೆಕೆಂಡ್ ಕಾರ್ಯಕ್ರಮ ಅದಾಗಿಲ್ಲ.
ಓಕೆ ಓಕೆ. ನೀವು ಇಲ್ಲೇ ಇದ್ರಿ ಅಲ್ವಾ?
ಇಲ್ಲ, ಮತ್ತೆ ನಾವು ಮತ್ತೆ ಎಲ್ಲ ರಿಲೀಸ್ ಮಾಡ್ಕೊಂಡು
ಹಿಂದೆ ಹೋಗಿದ್ವಿ.
ಹಾಂ, ಮೂರು ಕಾರ್ಯಕ್ರಮ ಮಾಡಿದ್ರಾ?
ಇದು ಮಾಡ್ಕೊಂಡು ಮೂರು ಕಡೆ ಕಾರ್ಯಕ್ರಮ ಮೇಡಮ್.
ಹ್ಞೂ
ಆಮೇಲೆ ಪಥಸಂಚಲನಕ್ಕೆ ಒಂದು ವ್ಯವಸ್ಥೆ ಮಾಡಿದ್ವಿ ಮೇಡಮ್.
ಹ್ಞೂ.
ಒಂದು
ಎಲ್ಲ ಎಷ್ಟು ಸ್ಕೂಲ್ ಮಾಡ್ತಾರೆ?
ಒಂದು ಹತ್ತು ಸ್ಕೂಲ್ ಮೇಡಮ್.
ಹತ್ತು schools with police ಮಾಡಿ.
with police ಒಂದು ಹತ್ತು ಟ್ರೂಪ್, ಹತ್ತು ಟ್ರೂಪ್.
ಹತ್ತು ಟ್ರೂಪ್.
ಹತ್ತು.